ಅಜ್ಞಾನ ಎಂಬ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ಎಂಬ ಒಂದು ದಾರಿಗೆ ಹಚ್ಚಿ
ಹೌದು.
ನಿನ್ನ ಬದುಕನ್ನೇ ಸ್ವಚ್ಛಗೊಳಿಸಿರ್ತಕ್ಕಂಥ ಜಗತ್ತದೊಳಗೆ ಯಾವಾದರೂ ಇದ್ರೆ ಅದು ಗುರುವಿಗೆ ಮಾತ್ರ ಶಕ್ತಿ ಅದ ಅಂತ ಹೇಳಿ ಜ್ಞಾನಿಗಳು ಹೇಳ್ತಾರ.
ಹೌದು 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 ಹೌದು.
ಅದಕ್ಕೆ ಹೇಳ್ತಾರ, ಹರ ಮುನಿದರೆ ಗುರು ಕಾಯುವ.
ಗುರು ಮುನಿದ್ರೆ ಯಾರ ಕಾಯಲಪ್ಪ?
ಹಾ, ಗುರು ಮುನಿದನಪ್ಪ ಅಂದ್ರೆ ಯಾರಿಗಿ ಕಾಯಕ್ಕ ಜಗತ್ತದೊಳಗೆ ಶಕ್ತಿ ಇಲ್ಲ ಅಂತಕ್ಕಂಥ ಮಾತನ್ನ ಜ್ಞಾನಿ ಹೇಳ್ಯಾನ.
ಹೌದು ಹೌದು. ಜ್ಞಾನಿ ಮಾತಿನ ಮೇಲೆ ವಿಶ್ವಾಸ ಇಟ್ಟುಕೊಂಡು
ಇವತ್ತಿನ ದಿವಸ ಎರಡೂ ಕಲಾ ಸಂಘದವರು ಬಹಳ ಉತ್ತಮ ರೀತಿಯಿಂದ ಹಾಡುವುದು ಮತ್ತು ಮಾತಾಡುವಂತ ಕಾರ್ಯ ನಡೆದದ.
ನಡೆದ ಸಣ್ಣಂಗೆ ಸುಗಮವಾಗಿ ಹಂಗೆ ಸಾಗುತ್ತಾ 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 ಹೊಂಟದಪ್ಪ.
ಮೇಲಾಗಿ ನಮ್ಮ ಕೆಂಪಟ್ಟಿ ಕೇದಾರಿ ಮಾಸ್ತರ್ಗಳು ಒಂದು ದಾರಿ ಹಾಕಿ ಕೊಟ್ಟಾರ.
ಹೌದು ಹೌದು. ನಿರ್ಣಾಯಕರಾಗಿ ದಾರಿಗೆ ಹಚ್ಚಿಕೊಟ್ಟಾರ ಅವರು.
ಬಹುಶಃ ಯಾಕಂದ್ರೆ ಕೇದಾರಿ ಮಾಸ್ತರ್ ಹೆಂಗದಾರ ಅನ್ನೋದು ಬಹುಶಃ ನಮ್ಮ ಭಾಗದೊಳಗ,
ಹಾ.
ಯಾಕಂದ್ರೆ ವಯಸ್ಸು ಸಾಣದಿದ್ರು ಸಹಿತ ನೋಡಕ್ ಮನುಷ್ಯ ಬಹಳ ಚಿಕ್ಕವ್ರು ಕಾಣ್ತಾರ.
ಹೌದು, ಅಗದಿ ನಮ್ಮಟ ಕಾಣ್ಲತ್ತಾರ ಅವರು.
ಅವರಲ್ಲಿ ಎಂತ ಶಕ್ತಿ ಅದ ಅಂದ್ರ
ದೊಡ್ಡ ಶಕ್ತಿ ಐತಿ ಕಂಡಾಪಟ್ಟಿ.
ಅಗಾಧವಾದಂತ ಶಕ್ತಿ ಮಲಕಾರ ಸಿದ್ಧ, ಭೂತಾಳ ಸಿದ್ಧ, ಅಮೋಘ ಸಿದ್ಧ ಅವರಲ್ಲಿ ತುಂಬ್ಯಾರ.
ಹೌದು ಹೌದು.
ಅಮೋಘ ಸಿದ್ಧನ ಮೇಳನ್ನು ಮಾಡಿಕೊಂಡು ಹಳ್ಳಿ ಹಳ್ಳಿಗೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸಿದವರು ಯಾರಾದರೂ ಇದ್ರೆ ರಾಯಬಾಗ್ ತಾಲೂಕಿನ ಕೆಂಪಟ್ಟಿ ಕೇದಾರಿ ಮಾಸ್ತರ್ ಅಂತ ಹೇಳಿ ಇವತ್ತಿನ ಸಭಾದೊಳಗೆ ಹೇಳಬೇಕಾಗ್ಯದ.
ಹೌದು ಹೌದು ಹೌದು.
ಅಂತ ಒಳ್ಳೆಯ ವ್ಯಕ್ತಿಗಳನ್ನು ಇವತ್ತಿನ ದಿವಸ ಈ ಕಮಿಟಿಗೆ ನಿರ್ಣಾಯಕರಾಗಿ ಕರೆಸಿ
ಹೌದು.
ಬಹಳ ಉತ್ತಮವಾದಂಥ ವಿಷಯ ಇಟ್ಟಾರ ಅವರು.
ಏನು ವಿಷಯ ಇಟ್ರಪ್ಪ ಅವರು?
ಜಗತ್ತದೊಳಗೆ ಹಣ ಹೆಚ್ಚೋ ಏನೋ ಗುಣ ಹೆಚ್ಚೋ ಅಂತಕ್ಕಂಥ ವಿಷಯ ಇಟ್ಟಾರ.
ಹೌದು ಹೌದು.
ನಮ್ಮ ಸರ್ಜೋಡಿ ಕಲಾವಂತರು ದಿಂಡವಾರದ ಸಾಹೇಬರು ವಿಷಯ ಹಿಡ್ಕೊಂಡು
ಹೌದು, ವಿಷಯ ಹಿಡ್ಕೊಂಡು
ಏನ್ ಹಿಡ್ಕೊಂಡಾರ ಅಂದ್ರೆ ಗುಣ ಅಂತಕ್ಕಂಥದ್ದು ಜಗತ್ತಿನೊಳಗೆ ಶ್ರೇಷ್ಠ ಅದ, ಹಣ ಅಂತಕ್ಕಂಥದ್ದು ಕಡಿಮೆ ಅದ ಅಂತ ಹೇಳಿ ಮಾತಾಡಿ ಹೋಗ್ಯಾರ ಅವರು.
ಮಾತಾಡಿ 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 ಹೋಗ್ಯಾರಪ್ಪ ಅವರು.
ಗುಣದ ಬದ್ದಲವಾಗಿ ಒಂದು ಉದಾಹರಣೆ ಕೊಟ್ರ ಅವರು.
ಏನಂತ ಕೊಟ್ರ ಅವರು?
ನೀವೆಲ್ಲರೂ ಲಕ್ಷ್ಯ ಕೊಟ್ಟು ಕೇಳಿರಿ.
ಹೌದು, ಲಕ್ಷ ಕೊಟ್ಟಿಲ್ರಿ ಅವ್ರು, ಕಿವಿ ಕೊಟ್ಟು ಕೇಳ್ಯಾರಿ.
ಹಿಡ್ಕೊಂಡಿದ್ದು ಗುಣ ವಿಷಯ ಹಿಡ್ಕೊಂಡಾರ, ಏನು ಮಾತಾಡ್ಯಾರ ಅಂತಕ್ಕಂಥದ್ದು ತಾವೆಲ್ಲರೂ ಕೇಳಿರಿ.
ಹೌದು.
ಗುಣದ ಬದಲವಾಗಿ ಏನು ಮಾತಾಡಿದಾರ ಅಂದ್ರೆ, ನಾರದ ಮಹರ್ಷಿಗಳು ಒಮ್ಮ ಭೂಲೋಕಕ್ಕೆ ಬಂದಾಗ
ಹಾ.
ಈ ಭೂಲೋಕದ ಸುದ್ದಿ ಎಲ್ಲ ಒಯ್ದು ಪರಮಾತ್ಮಗೆ ಹೇಳದನತ್ತವ.
ಹೌದು.
ಇಲ್ಲಿ ಅಧರ್ಮ ಹೆಚ್ಚಾಗ್ಯದ ಭೂಮಿ ತಲಿ ಮೇಲ, ಅನ್ಯಾಯ ಹೆಚ್ಚಾಗ್ಯದ, ದುಷ್ಟರು ಹೆಚ್ಚಾಗ್ಯಾರ.
ಹಾ. ಹೌದು.
ಇದನ್ನ ಹೆಂಗ್ ಮಾಡ್ಬೇಕಂತೇಳಿ ಪರಮಾತ್ಮನಲ್ಲಿ ತಿಳಿಸಿದೊಳಗ ಪರಮಾತ್ಮ ಅಮೋಘ ಸಿದ್ಧಗ ಈ ಮುಮ್ಮೆ ಅಂದ್ರೆ ಏನು ಕೈಲಾಸ ಬಿಟ್ಟು ದರಿಗೆ ಇಳಿಸ್ಯಾನ.
ಹೌದು.
ಇದು ಒಳ್ಳೆ ಗುಣ ಅಮೋಘ ಸಿದ್ಧನಲ್ಲಿ ಅದಾವತ್ತೇಳಿ ದರಿಗೆ ಇಳಿಸ್ಯಾನ ಅಂತಕ್ಕಂಥ ಮಾತನ್ನ ಹೇಳಿದ್ರು ಅವರು.
ಹೇಳ್ಯಾರಪ್ಪ ಹೇಳ್ಯಾರ ಅವರು.
ನಾ ಸಾಹೇಬ್ರಿಗೇನು ಕೇಳಂಗಿಲ್ಲ, ನಿರ್ಣಾಯಕರಾಗಿ ಬಂದಿರತಕ್ಕಂಥ ನಮ್ಮ ಕೆಂಪಟ್ಟಿ ಸರಿ ಕೇಳ್ತೀನ.
ಅವ್ರಿಗೆ ಕೇಳ್ರಲ್ಲ.
ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಮರ್ತ್ಯಕ್ಕೆ ಬರುವುದಕ್ಕ ಮತ್ತು ಗುಣ ಅಂತಕ್ಕಂಥ ವಿಷಯಕ್ಕೆ ಇದು ಹೊಂದಾಣಿಕೆ ಆಗ್ತದೋ ಏನು ಇಲ್ಲೋ, ಇದು ವಿಚಾರ ಮಾಡುವಂತ ಮಾತದ.
ಹಾ, ಹೌದ್ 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 ಹೌದ್.
ವಿಷಯ ಹಿಡ್ದಾರ ಗುಣದ ಬಗ್ಗೆ ಅಂದ್ರೆ ಅವ್ರೇನು ಅಮೋಘ ಸಿದ್ಧನಲ್ಲಿ ಒಳ್ಳೆಯ ಗುಣ ಅದಾವ, ಮರ್ತ್ಯಕ್ಕೆ ಬಂದಾನ ಅಂತ ಹೇಳಿದ್ರು.
ಹಾ, ಹೌದು.
ಈ ವಿಷಯಕ್ಕ ಮತ್ತು ಗುಣದ ವಿಷಯಕ್ಕ ಇದು ಹೊಂದಾಣಿಕೆ ಆಗಂಗಿಲ್ಲ.
ಸಂಬಂಧ ಇಲ್ಲಿ ಇದಕ್ಕ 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 ಅದಕ್ಕ.
ಅಮೋಘ ಸಿದ್ಧಿ ಎದಕ್ಕೆ ಬಂದಾನ? ನಾಡ ಮೇಲಿನ ಭಕ್ತರ ಉದ್ಧಾರ ಮಾಡಕ್ ಬಂದಾನ.
ಹೌದು.
ಆ ಗುಣ ಒತ್ತಟ್ಟಿಗೆ ಇಡ್ರಿ ನೀವು, ಒಳ್ಳೆ ಗುಣ ಕೆಟ್ಟ ಗುಣ ಇದ್ದಾಗ ಅವು ಅವು ಆ ವಿಷಯ ಒತ್ತಟ್ಟಿ ಇಡ್ರಿ.
ಹೌದು.
ಅದಕ್ಕೆ ಯಾವಾದ ಉದಾಹರಣೆ ಕೊಡಬೇಕು, ಏನು ಮಾತಾಡಬೇಕು ಅನ್ನೋದು ಕಲಿಬೇಕು ಮೊದಲ.
ಹಾ,
ದಿಂಡವಾರ ಸಾಹೇಬ್ರು 30 ವರ್ಷ ಐತಿ ಸತ್ಸಂಗದವರು ಸೇವೆ ಮಾಡಾಕತ್ತಾರ.
ಹೌದು ಹೌದು.
ಮತ್ತೆ ಈ ತರ ಉದಾಹರಣೆ ನೀವು ಕೊಟ್ಕೋತ ಹೋದ್ರಿ ಅಂದ್ರೆ ನಿಮ್ಮ ಕೈಯಾಗ ಆಡಿದ ಶಿಶು ಮಕ್ಕಳು ಯಾವಾರ ಇದ್ದು ಅಂದ್ರೆ ಅವು ಏನು ಕಲಿಬೇಕತ್ತ?
ಹೇ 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 ಅವರು ಇದನ್ನ ತೆಕ್ಕಲಿದ್ರಲ್ಲ.
ಇದು ಹೆಂಗಾಗ್ಯದ, ಸಂಸಾರದ ರಾಡಿ ಹಚ್ಕೊಂಡು ಸಾಹೇಬ್ರಿಗೆ ಇನ್ನ ಗಡಿಗೆ ಸುಟ್ಟೇ ಇಲ್ಲ.
ಹಾ,
ಇದ್ರಾಗೆ ಬಿದ್ದಿನ ಒದ್ದಾಡಿ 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 ಒಡ್ಡಿ ಅದ್ರಾಗೆ ಮಣ್ಣು ಆಗಾಕತ್ತಾರ ಕರೆ.
ಹೌದು.
ಇನ್ನ ಗುರು ಉಪದೇಶ ಇನ್ನ ಇವರಿಗೆ ಆಗಿಲ್ಲ, ಜ್ಞಾನ ಅಂತಕ್ಕಂಥ ಬುತ್ತಿ ಇವ್ರಿಗೆ ಇನ್ನ ಸಿಕ್ಕೇ ಇಲ್ಲ.
ನಾ ಬಂದೇ ಇಲ್ಲ.
ಅದು ಬಹಳ ದುರ್ಲಭದ ಸಿಗಬೇಕಾದ್ರೂ.
ಹೌದು ಹೌದು
ಒಳ್ಳೆ ಗುರುವಿನ ಮಾಡ್ಕೊಂಡ್ರೆ ಮಾತ್ರ ಜ್ಞಾನ ಮತ್ತು ಉಪದೇಶ ಸಿಗಕ್ಕೆ ಸಾಧ್ಯ ಅದ.
ಹೌದು ಹೌದು.
ಮನುಷ್ಯ ಜ್ಞಾನಿ ಅದ ಅನ್ನತ್ತೇಳಿ ತಿಳ್ಕೊಬೇಕಾದ್ರೆ ಆತ ಮಾತಾಡುವಂತ ಮಾತಿನ ಮೇಲೆ ಗೊತ್ತಾಗ್ತದ.
ಹಾ,
ಇರ್ಲಿ, ಬಾಳೇನು ಮಾತಾಡೋದು ಬೇಡ.
ಬಾಳ ಮಾತಾಡಕ್ ಹೋಗ್ಬೇಡ್ರಿ.
ಗುಣದ ಬದಲವಾಗಿ ಒಂದೇ ಒಂದು ಉದಾಹರಣೆ ಕೊಟ್ಟು, ಹಣ ಭಾಳ ಕೋಡ್ಯದ, ಹಣದಿಂತ ಏನೇನೋ ಕೆಟ್ಟ ಕೆಲಸ ಆಗ್ತಾವ, ಹಣ ಎಂದು ಹೆಚ್ಚಾಗಂಗಿಲ್ಲ ಅಂತ ಹೇಳೋದ್ರ ಅವರು.
ಹೌದು. ಹಾ, ಹೌದು ಹೌದು, ಹಿಂಗ ಹೇಳ್ಯಾರಪ್ಪ ಅವರು.
ನಿಮಗೊಂದು ಮಾತನ್ನ ಹೇಳ್ತೀನಿ,
ಏನ್ ಹೇಳ್ಬೇಕತ್ರಿ?
ಜಗತ್ತದೊಳಗೆ ಈ ಸದ್ಯ ಹಣ ಇತ್ತಂದ್ರೆ ಮನುಷ್ಯ ಹೆಂಗಿರ್ತಾನ ಅಂದ್ರೆ ಸೂರ್ಯನ ಪ್ರಕಾಶ ಇದ್ದಂಗಿರ್ತಾನತ್ತ.
ಹೌದು. ಹಾ,
ಕಿಶಾದಾಗ ನಾಲ್ಕು ದುಡ್ಡು ಇದ್ವಪ್ಪ ಅಂದ್ರೆ ಸೂರ್ಯನ ಕಿರಣದಂಗ ಹೊಳಿತಾನವ.
ಹೌದು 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 ಹೌದು.
ಹಣ ಇರ್ಲಿಲ್ಲ ಮನುಷ್ಯನಲ್ಲಿ ಹೆಂಗಂದ್ರೆ ಗಿಡದಾಗ ಹಣ್ಣಿಲ್ಲಾರ್ದ ಗಿಡ ಏನಿರ್ತದ ನೋಡು, ಹಣ್ಣಿಲ್ಲಾರ್ದ ಗಿಡಕ್ಕೆ ಹೆಂಗ ಬೆಲೆ ಇಲ್ಲ, ಹಣ ಇಲ್ಲಾರ್ದ ಮನುಷ್ಯಗೂ ಬೆಲೆನೇ ಇಲ್ಲ.
ಹಾ, ಹೌದು ಹೌದು. ಯಾರು ಮುಂದ್ ಹೋದ್ರು ಮಾತಾಡ್ಸಂಗಿಲ್ರಿ.
ಮಾತು ಮಾತಾಡಕ್ ಬಹಳ ಸರಳ ಬರ್ತದ, ಏ ಹಣಕ್ಕಿಂತ ಗುಣ ದೊಡ್ಡದ ಅನ್ಬೋದು ಕರೆ.
ಹೌದು
ಹಾ, ಹಣ ಇದ್ರೆ ಮಾತ್ರ ಸರ್ವ ಕಾರ್ಯಗಳು ಆಗ್ತವ. ಶಾಸ್ತ್ರ ಏನ್ ಹೇಳ್ತದ? ಕಾಂಚನಂ ಕಾರ್ಯಸಿದ್ಧಿ ಅಂದದ.
ಹೌದು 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 ಹೌದು
ಅದು ಇರ್ಲಿಲ್ಲ ಅಂದ್ರೆ ಮನುಷ್ಯ ಒಂದು ಹೆಜ್ಜೆ ಕಿತ್ತಿಡ್ಬೇಕಾದ್ರೂ ಸಹಿತ ವಿಚಾರ ಮಾಡ್ಬೇಕಾಗ್ತದೆ ಈಗಿನ ಪರಿಸ್ಥಿತಿ ಒಳಗ.
ಹೌದು. ದುಡ್ಡ ಇದ್ದವಾಗ ದೊಡ್ಡಪ್ಪ ಅಂತಾರ, ದುಡ್ಡಿಗೆ ಮಾನ ಬಾಳ ಐತಿ.
ಅದಕ್ಕೆ ಇವತ್ತಿನ ದಿವಸ ಈಗ ನಾ ಒಂದು ಉದಾಹರಣೆ ಹೇಳ್ತೀನಿ.
ಹೌದು. ಏನ್ ಹೇಳಕತ್ತೀರಪ್ಪ ನೀವು?
ಕ್ರತಾಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ.
ಹೌದು.
ಈ ಯುಗದೊಳಗೆ ಎಷ್ಟೋ ಮಂದಿ ಋಷಿ ಮುನಿಗಳು, ದೇವಾನು ದೇವತೆಗಳು, 33 ಕೋಟಿ ದೇವತೆಗಳು, 66 ಕೋಟಿ ದೈತ್ಯರಾಗಿ ಹೋಗ್ಯಾರ, 88,000 ಋಷಿ ಮುನಿಗಳಾಗಿ ಹೋಗ್ಯಾರ.
ಹೌದು ಹೌದು ಹೌದು.
ಈ 88,000 ಋಷಿ ಮುನಿಗಳೆಲ್ಲ ಯಜ್ಞ ಯಾಗಾದಿಗಳನ್ನು ಮಾಡಬೇಕಾದ್ರ,
ಹಾ.
ಯಜ್ಞ ಹೂಡ್ಬೇಕಾದ್ರೆ, ಯಾಗಾದಿಗಳನ್ನು ಮಾಡಬೇಕಾದ್ರೆ ಅಲ್ಲಿ ದಾನ ಮಾಡ್ಯಾರ. ಯಾವ ರೂಪದೊಳಗ? ಹಣದ ರೂಪದೊಳಗ ದಾನದ, ಕನಕ ಬಂಗಾರ ರೂಪದೊಳಗದ, ವಸ್ತ್ರ ರೂಪದೊಳಗ, ಒಟ್ಟಾರೆ ದಾನ ಮಾಡದೊಳಗ ಯಜ್ಞ ಪರಿಪೂರ್ಣ ಆಗ್ಯದ, ಗುಣದ ನಿಂತ ಆಗಿಲ್ಲ ಅಂತೇಳಿ ಇವತ್ತಿನ ದಿವಸ ಸಭಾದೊಳಗೆ ಕೈ ಎತ್ತಿ ಹೇಳ್ಬೇಕಾಗ್ಯದ.
ಹೌದು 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 ಹೌದು.
ಮತ್ತು ನಿಮ್ಮ ಗುಣ ಶ್ರೇಷ್ಠ ಇತ್ತಪ್ಪ ಅಂದ್ರೆ ಹಣ ಯಾಕೆ ಅಲ್ಲಿ ಬಳಕೆ ಮಾಡಿರಿ?
ಹಾ, ನೀವು ಬರೇ ಗುಣದಾರ ಇರ್ತಿದ್ರಲ್ಲ.
ಈಗ ಪಾಂಡವರು ತಂದೆ ಯಾರು? ಪಾಂಡುರಾಜ.
ಹೌದು.
ಇವ ತೀರ್ಕೊಂಡು ಹೋಗಿದ್ದ, ಎಷ್ಟೋ ದಿನಗಳ ಕಾಲ ಪ್ರೇತವಾಗಿ ಗಾಳಿ ಒಳಗೆ ತಿರುಗಾಡ್ತಿದ್ದ.
ಹೌದು.
ಇವನಿಗಿನ ಮೋಕ್ಷ ಆಗಿದ್ದಿಲ್ಲ ಪಾಂಡುರಾಜಾಗ.
ಪಂಡುರಾಜ. ಹೌದು.
ಕೃಷ್ಣ ಪರಮಾತ್ಮ ಹೇಳ್ತಾನ, 5 ಮಂದಿ ಪಾಂಡವ್ರಿಗೆ ಕರೆದು ಹೇಳ್ತಾನೆ, ನಿಮ್ಮ ತಂದೆ ತೀರಿ ಹೋಗ್ಯಾನ ಕರೆ, ಅವನಿಗಿನ ಮೋಕ್ಷ ಆಗಿಲ್ಲ.
ಏನಪ್ಪಾ? ಹಾ.
ಮೋಕ್ಷ ಆಗಬೇಕಾದ್ರೆ ಯಜ್ಞ ಯಾಗಾದಿಗಳನ್ನು ಮಾಡಬೇಕು.
ಹೌದು.
ಕುಬೇರಿನ ಹಂತಕ್ಕೆ ಹೋಗಿ ಹಣ ಅಥವಾ ಬಂಗಾರವನ್ನು ತಂದು ಯಜ್ಞದೊಳಗ ಬ್ರಾಹ್ಮಣರಿಗೆ ದಾನ ಮಾಡಿದ್ರಿ ಅಂದ್ರ
ಹಾ. ಹಾ.
ಯಜ್ಞ ಪೂರ್ಣಗೊಳ್ತದ, ನಿಮ್ಮ ಅಪ್ಪಗೆ ಮೋಕ್ಷ ಸಿಗ್ತದ ಅಂತ ಹೇಳ್ಯಾನ. ಕೃಷ್ಣ ಪರಮಾತ್ಮ ಹೇಳ್ದಂಗ 5 ಮಂದಿ ಪಾಂಡವರು ಕೂಡಿ ಯಜ್ಞ ಹೂಡಿ ಕುಬೇರನ ಹಂತಕ್ಕೆ ಹೋಗಿ ಬಂಗಾರ ಮತ್ತು ರೊಕ್ಕ ತಂದು ಇಲ್ಲಿ ಬ್ರಾಹ್ಮಣರಿಗೆ ದಾನ ಮಾಡಿದಕ್ಕಾಗಿ ಪಾಂಡುರಾಜಾಗ ಮೋಕ್ಷ ಆಗ್ಯದ. ಗುಣದ ನಿಂತು ಮೋಕ್ಷ ಆಗ್ಯದ ಅಂತೇಳಿ ನೀ ಸಿದ್ಧ ಮಾಡು, ಹಣದ ನಿಂತು ಇವತ್ತು ಮೋಕ್ಷ ಆಗ್ಯದ ಅಂತೇಳಿ ನಾ ಸಿದ್ಧ ಮಾಡ್ತೀನಿ.
ಹೌದು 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 ಹೌದು. ಗುಣದಿಂದ ಹಣದಿಂದ. ಹ್ಮ್.
ವಿಷಯ ಮಾತಾಡ್ರಿ, ಒಂದ್ ಸ್ವಲ್ಪ ತಳಕ್ಕೆ ಕೈ ಹಾಕಿ ಮಾತಾಡೋದು ಕಲೀರಿ.
ಹೌದು.
ಅಮೋಘ ಸಿದ್ಧಕ್ಕ ಮತ್ತು ನೀವು ಬೆಳೆಸಿರ್ತಕ್ಕಂಥ ಗುಣದ ವಿಷಯಕ್ಕೆ ಏನೂ ಸಂಬಂಧನೇ ಇಲ್ಲ.
ಅದಕ್ಕದಕ್ಕ ಹತ್ತಂಗಿಲ್ಲ ಹೋಗಿ.
ಜೇರ್ ನಮಗೂ ಗುಣದ ಪಾಳಿ ನನಗೆ ಸಿಕ್ಕಿತ್ತಪ್ಪ ಅಂದ್ರೆ ಅದು ದಗದನೆ ಬೇರೆ ಇತ್ತು ಕರೆ, ಏನು ಮಾಡ್ತಿ?
ಅದು ಬ್ಯಾರೇನೆ ಐತ್ರಲ್ಲ, ಅದು ಬ್ಯಾರೇನೆ ಐತಿ.
ಯಾಕ ನಮ್ಮ ಕೇದಾರಿ ಮಾಸ್ತರ್ ಬಂದು ಅವ್ರ ಪಾಳ್ಯದೊಳಗೆ ವಿಷಯ ಇಟ್ಟಾಗ ಅವ್ರು ಹಿಡ್ಕೊಂಡಾರ, ಹಿಡ್ಕೊಳ್ಳಿ. ಭಗವಂತ ನನಗೆಟ್ಟು ಬುದ್ಧಿ ಕೊಟ್ಟಾನ, ಅವ್ರಿಗೆಟ್ಟು ಬುದ್ಧಿ ಕೊಟ್ಟಾನ, ಅವ್ರವ್ರ ಬುದ್ಧಿಶಕ್ತಿ ಮಟ್ಟಿಗೆ ಇವತ್ತಿನ ದಿವಸ ಸಭಾದೊಳಗೆ ಹೇಳೋದದ.
ಹೌದು. ಹಾ.
ಇನ್ನೊಂದು ಮಾತು ಹೇಳ್ತೀನಿ ಅವರಿಗೆ, ನಿಮ್ಮ ಗುಣನೇ ಶ್ರೇಷ್ಠ ಇತ್ತಂದ್ರ,
ಏನ್ ಹೇಳ್ಬೇಕತ್ರಿ? ಹಾ. ಇರ್ಲಿ ಬಿಡ್ರಿ.
ಜಗತ್ತದೊಳಗೆ ನಿಮ್ಮ ಗುಣನೇ ಶ್ರೇಷ್ಠ ಇತ್ತಂದ್ರ, ಒಂದೇ ಒಂದು ಉದಾಹರಣೆ ಹೇಳ್ತೀನಿ, ಗುಣ ಎಷ್ಟು ಕೆಟ್ಟದಲ್ಲಕ.
ಹೌದು. ಹೆಂಗಪ್ಪ?
ನಮ್ಮ ಸಿಂದಗಿ ಭಾಗದೊಳಗ ಗೋಲ್ಗೇರಿ ಅಂತೇಳಿ ಒಂದು ಊರದ, ಗೊಲ್ಲಾಳೇಶ್ವರ ಅಂತೇಳಿ ಒಂದು ದೇವಸ್ಥಾನ ಅದ.
ಹೌದು ಹೌದು. ಹೌದು.
ಡವಳಾರದೊಳಗೆ ಹುಟ್ಟಿರ್ತಕ್ಕಂಥ ಕುರುಬ ಗೊಲ್ಲಾಳ
ಹಾ, ಏನು ಬರ್ದಪ್ಪ?
ದಿನಂಪ್ರತಿ ಏನು ಮಾಡ್ತಿದ್ದ ಅಂದ್ರೆ ಕುರಿಗಳ ಕಾಯ್ತಿದ್ದ.
ಹೌದು.
ಡವಳಾರ ಮತ್ತು ಗೋಲ್ಗೇರಿ ಸೀಮ್ಯಾಗ ಹಿಂಗೆ ಎಲ್ಲ ಕಡೆಗೆ ಕುರಿ ಕಾಯುವಂಥ ಸಂದರ್ಭದೊಳಗ ಒಮ್ಮೆ ಏನಾಗಿತ್ತಪ್ಪ ಅಂದ್ರೆ ಶ್ರೀಶೈಲ ಯಾತ್ರೆಕ್ಕೆ ಯಾರು ಹೊಂಟಿದ್ರಪ್ಪ ಅಂದ್ರೆ ಕಂಬಿ ಜನ ಹೈದು ಹೊಂಟಿತ್ತು.
ಹೌದೌದು ಸ್ವಾಮಿಗಳ.
ಸ್ವಾಮಿಗಳು ಹೈದು ಹೊಂಟಂತ ಸಂದರ್ಭದೊಳಗ
ಯಾವಾಗ ಏನೈತಪ್ಪ ಅಲ್ಲಿ?
ಇವ ಗೊಲ್ಲಾಳ ತರಿಬಿ ಅವ್ರಿಗೆ ಕೇಳ್ತಾನ, ಎಲ್ಲಿಗೆ ಹೊಂಟಿರಿ, ಏನ್ ಕಾರ್ಯ ಅಂತ ಕೇಳಿದೊಳಗ ಅವ್ರು ಹೇಳ್ತಾರೆ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನಕ್ಕೆ ಹೊಂಟಿವಿ ಅಂತೇಳಿ.
ಏನತ್ತ? ಹಾ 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 ಹಾ.
ಅವಾಗ ಹೇಳ್ತಾನವ, ಯಾಕಪ್ಪ ಅಂದ್ರೆ ಗೊಲ್ಲಾಳ ಅವ್ರ ಸಂಗಟ ಹೋಗ್ಬೇಕಾದ್ರೆ ಇಲ್ಲಿ ಕುರಿ ಕಾಯೋರು ಯಾರು ಇದ್ದಿದ್ದಿಲ್ಲ.
ಹೌದು ಹೌದು.
ಬರುವಂತ ಸಂದರ್ಭದೊಳಗೆ ಒಂದು ನನಗೊಂದು ಲಿಂಗ ತಗೊಂಡು ಬರ್ರಿ ಅಂತ ಹೇಳಿ ಅವ್ರಿಗೆ ಹೇಳ್ದ.
ಹಾ.
ಇವ್ರು ಒಳ್ಳೆಯ ಗುಣ ಇದ್ದವ್ರ ಮತ್ತೆ ಇವ್ರು ಯಾರು, ಇವ್ರು ಹೊಂಟವ್ರೆಲ್ಲ,
ಹಾ, ಒಳ್ಳೆ ಗುಣಾರು.
ಇವ್ ಏನ್ ಕಂಬಿ ಜನ ಹೊಂಟಿತ್ತು ನೋಡು,
ಅಗದಿ ಚಲೋ ಚಲೋ ಮಂದಿ ಹೊಂಟಿದ್ರಾಗ.
ಚಲೋ ಚಲೋ ಮಂದಿನೇ ಗುಣ ಉಳ್ಳವ್ರೆ ಹೊಂಟಿದ್ರ ಕರೆ. ಮುಗ್ಧ ಭಕ್ತ ಗೊಲ್ಲಾಳ ಏನು ಮಾಡಿದನಪ್ಪ, ನನಗೊಂದು ಲಿಂಗ ತಗೊಂಬರ್ರಿ ಅಂದವ.
ಹೌದು. ಅವಾಗ
ಇವ್ರು ಒಳ್ಳೆ ಗುಣ ಇದ್ದವ್ರು ಏನು ಕೇಳಿದ್ರೆ ಲಿಂಗ ಹಂಗೆ ಬರಂಗಿಲ್ಲ, ಏನಾರ ಕೊಟ್ರ ತರ್ತೀವಿ ಅಂದ್ರೆ ಇವ್ರು.
ರೊಕ್ಕ ಕೊಟ್ರೆ ಹಣ ಕೊಟ್ರೆ ತರ್ತೇವು.
ಅವಾಗ ಗೊಲ್ಲಾಳ ದಿನನಿತ್ಯ ಸಂಗ್ರಹ ಮಾಡಿರ್ತಕ್ಕಂಥ ಒಂದು ಏನು ಮಾಡಿದ್ರಪ್ಪ ಅಂದ್ರೆ ಒಂದಿಷ್ಟು ಹಣ ತಂದು ಅವ್ರ ಕೈಯಾಗ ಕೊಟ್ಟ.
ಹೌದು.
ಬರುವತ್ತಿಗೆ ಒಂದು ಲಿಂಗ ತಗೊಂಡು ಬರ್ರಿ ಅಂತೇಳಿ.
ಹೌದು ಹೌದು.
ಇವರೆಲ್ಲ ಬಂದು ಶ್ರೀಶೈಲ ಮಲ್ಲಿಕಾರ್ಜುನ್ ದರ್ಶನ ಪಡ್ಕೊಂಡು ಇವೇನು ರೊಕ್ಕ ಕೊಟ್ಟಿದ್ನಲ್ಲ ಇವೆಲ್ಲ ಖರ್ಚು ಮಾಡಿದ್ರು ಇವರು.
ಹಾ ಹಾ ಹಾ.
ಖರ್ಚು ಮಾಡಿ ಗೊಲ್ಲಾಳ ಹೇಳಿರ್ತಕ್ಕಂಥ ಮಾತು ನೆನಪಾರಿ ಲಿಂಗ ತರ್ಲಾರ್ದೆ ಹಂಗೆ ಹೊಳ್ಳಿ ಊರಿಗೆ ಹೊಂಟ್ರು.
ಹೊಳ್ಳಿ ಬಂದ್ರು.
ಇವ ದಾರ್ಯಾಗ ಕಾಯ್ಕೋತ ಕೂತಿದ್ದ, ಲಿಂಗ ಈಗ ಬರ್ತದ ಈಗ ಬರ್ತದ ಈಗ ಬರ್ತದ ಅಂತ ಹೇಳಿ.
ಹೌದು, ಡೊಳ್ಳಾರ ಭೂಮಿಯಾಗ.
ದೂರ ನಿಂತು ನೋಡ್ದ ಇವ ಜಂಗಮ ಯಾರು ನಂದಯ್ಯ, ಕುರುಬ ಗೊಲ್ಲಾಳ ದಾರ್ಯಾಗೆ ನಿತ್ತಾನ, ಲಿಂಗಂತೂ ಮರ್ತ ಬಂಟ ಕರೆ, ರೊಕ್ಕ ಕೊಟ್ಟಿದ್ದ ಕರೆ ಅವ
ಹಾ. ಹೋಗಾಗ ದುಡ್ಡು ಕೊಟ್ಟಿದ ಕರೆ ಹಂಗೆ ಬಂದೇವ್ ಮರ್ತ.
ಮರ್ತ ಹಂಗೆ ಬಂದಿವಿ, ಹೆಂಗ್ ಮಾಡುದ ತಿಳ್ಕೊಂಡು ಏನ್ ಮಾಡ್ದ, ದಾರಿ ಒಳಗೆ ಬಿದ್ದಿರ್ತಕ್ಕಂಥ ಕುರಿ ಹಿಕ್ಕಿ ತಗೊಂಡು ಕಾಲಿಲೆ ಚಿಮ್ಮಿ ಕೈಯಾಗ ಹಿಡ್ಕೊಂಡ.
ಏನಪ್ಪಾ? ಹೌದ್ ಹೌದ್.
ಹಿಡ್ಕೊಂಡು ಏನ್ ಮಾಡ್ದ, ಮುಷ್ಟಿ ಒಳಗೆ ಹಿಡ್ಕೊಂಡು ಒಯ್ದು ಗೊಲ್ಲಾಳ ಕೊಡ್ತಾನ.
ಹಾ ಹಾ ಹಾ.
ಈಗ ಶ್ರೀಶೈಲಿತ್ತ ಲಿಂಗ ತಂದಿನ ಹಿಡಿ, ಇದು ತೆರೆದು ನೋಡಬೇಡ ಅಂದವ.
ಹಾ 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 ಹಾ.
ಇದನ್ನು ತೆರೆದು ನೋಡಬೇಡ, ಇದು ಒಯ್ದು ಗೊಬ್ಬರ ಡಿಗ್ಗಿ ಒಳಗೆ ಮುಚ್ಕೆ ಇದಕ್ಕೆ ದಿನನಿತ್ಯ ಹಾಲು ಎರೆದು ಪೂಜೆ ಮಾಡಂದ.
ಹೌದ್ ಹೌದು.
ನೋಡಿ ಇವರು ಒಳ್ಳೆಯ ಗುಣದವ್ರು ಇವರೆಲ್ಲ.
ದೊಡ್ಡ ಗುಣ ಇವ್ರದು.
ಹಾ, ಸ್ವಾಮಿಗಳು ಹೇಳಿರ್ತಕ್ಕಂಥ ಮಾತು ಕೇಳಿ ಏನು ಮಾಡ್ದನಪ್ಪ ಅಂದ್ರೆ ಮುಗ್ಧ ಭಕ್ತ ಒಯ್ದ ಲಿಂಗ ಅದು ಏನು ಹಿಕ್ಕಿ ಇತ್ತಲ್ಲ ಅದೇ ಲಿಂಗ ತಿಳ್ಕೊಂಡು ಗೊಬ್ಬರ ಡಿಗ್ಗಿಯಾಗಿಟ್ಟು ದಿನನಿತ್ಯ ಹಾಲು ಎರಿತಿದ್ದ.
ಹಾ. ಹೌದು.
ಇವ ದಿನ ಹಾಲು ಒಯ್ದು ಗೊಬ್ಬರ ಡಿಗ್ಗಿಗೆ ಎರಿತಿದ್ದ, ಮನಿಗೆ ಹಾಲು ತರದು ನಿಂತು ಬಿಡ್ತು.
ಅವರು ತಂದಿದ್ದ ಏನ್ ಮಾಡ್ತಾನೆಪ್ಪ?
ಅವರಪ್ಪ ಏನು ಮಾಡ್ದ, ದಿನ ಹಾಲು ಬರ್ತಿತ್ತು ಮನಿ ಕಡೆ, ಹಾಲೇ ತರಲಾಗ್ಯನ ಮಗ ಏನು ಮಾಡ್ಲಕತ್ತಾನ ಅಂತೇಳಿ ಹೋದ.
ಹೌದು.
ಹೋಗುದ್ರೊಳಗೆ ಇವ ಏನು ಮಾಡಕತ್ತಿದ್ನ ಅಂದ್ರೆ ಒಯ್ದು ತಿಪ್ಪ್ಯಾಗ ಗೊಬ್ಬರ ಡಿಗ್ಗಿಗೆ ಹಾಲು ಎರಿಲಿಕತ್ತಿದ್ದಿವ.
ಹೌದು, ಅಪ್ಪ ಮರಿ ಕೂತು ನೋಡ್ತಿದತ್ತ, ಮಗ ಗೊಬ್ಬರಡಿಗೆ ಹಾಲು ಹಾಕ್ತಿದತ್ತ.
ಸಿಟ್ಟಿಗೇರಿ ಏನು ಮಾಡ್ದ ಅಪ್ಪ ಏನು ಮಾಡ್ದಪ್ಪ ಅಂದ್ರೆ ಜಾಡಿಸಿ ಗೊಬ್ಬರ ಡಿಗ್ಗಿಗೆ ಒದ್ದ. ಗೊಲ್ಲಾಳಗೆ ಸಿಟ್ಟು ಬತ್ತು ಎಲ್ಲಿದ್ದು
ಹೌದು ಹೌದು.
ಲಿಂಗಕ್ಕೆ ಒದ್ದನ ತಿಳ್ಕೊಂಡು ಅಲ್ಲೇ ಕೈಯಾಗ ಕೊಡಲಿತ್ತು, ಕೊಡಲಿಲೆ ತಂದಿ ರುಂಡ ಹಾರಿಸಿಬಿಟ್ಟ.
ಅದ
ಶ್ರೀಶೈಲ ಮಲ್ಲಿಕಾರ್ಜುನ ಇವನ ಭಕ್ತಿಗೆ ಒಲತು ಇವತ್ತಿನ ದಿವಸ ಆದರೂ ಸಹಿತ ಎಲ್ಲಿ ಗೋಲಿಗೇರಿ ಒಳಗೆ ವಾಸ ಮಾಡ್ಯಾನ.
ಹೌದು ಹೌದು.
ಇಲ್ಲಿ ನಾ ಏನು ಕೇಳ್ತೀನಿ ಅಂದ್ರ, ಒಳ್ಳೆ ಗುಣದ ಕಂಬಿ ಜನ ಶ್ರೀಶೈಲಕ್ಕೆ ಹೊಂಟಿದ್ರೆ ಗುಣ ಒಳ್ಳೇದಿತ್ತಂದ್ರ ಇತ್ತು ಅಂದ್ರ ಹಣ ಇಲ್ಲಾರ್ದೆ ಲಿಂಗ ತರ್ತೀನಿ ಅಂತೇಳಿ ಹಂಗೆ ಗೊಲ್ಲಾಳಿಗೆ ಹೇಳಿ ಹೋಗ್ಬೇಕಾಗಿತ್ತು.
ಏನಪ್ಪಾ?
ಹಣ ಎದಕ್ಕಾಗಿ ಬೇಡದ್ರಿ?
ಯಾಕೆ ರೊಕ್ಕ
ಹಣ ಯಾಕೆ ಬೇಕಾಗಿತ್ತು?
ಯಾಕೆ ರೊಕ್ಕ ಇಸ್ಕೊಂಡು ಹೋದ್ರು?
ಹಣದ ಬಲಿ ಅಟ್ಟು ತಾಕತ್ತದ, ಹಣ ಗುಣಕ್ಕ ಬದಲಿ ಮಾಡ್ತದ.
ಹೌದು.
ಗುಣವನ್ನು ಬದಲಿ ಮಾಡುವಂತ ಶಕ್ತಿ ಹಣದೊಳಗದ, ಕರೆ ಹಣಕ್ಕೆ ಬದಲಿ ಮಾಡುವಂತ ಶಕ್ತಿ ಗುಣದಲ್ಲಿ ಇಲ್ಲ.
ಇಲ್ಲ ಇಲ್ಲಪ್ಪ ಇಲ್ಲಪ್ಪ.
ನೋಡ್ರಿ, ಸತ್ಯ ಹಣ ಸುದ್ದಕ್ಕೆ ಬಾಯಿ ತೆರಿತದ ಹಣ ಇತ್ತಂದ್ರ.
ಹೌದು, ಸಾರಿಲ್ಲ ಮಾಡೋ ಸುಖ ಹೋಗಂಗಿಲ್ಲ.
ನೀ ಸತ್ಯ ಅಂದ್ರೆ ನಿನಗೆ ಮಣ್ಣಾಗ ಹೂಣ್ಬೇಕಾದ್ರೆ ಹಣಿಗೆ ಒಂದು ದುಡ್ಡರೆ ಹಚ್ತಾರ, ಕಡೆಗೆ ಬಾಯಾಗ ಒಂದು ಒಂದು ಗುಂಜಿ ಬಂಗಾರ ಹಾಕ್ತಾರ.
ಬಂಗಾರ ಹಾಕ್ತಾರ, ಹೋಗ್ತಾರಪ್ಪ, ಹಾಕ್ತಾರು.
ಮತ್ ನಿನ್ನಲ್ಲಿ ಒಳ್ಳೆ ಗುಣ ಇತ್ತಂದ್ರೆ ಹಣಿಗೆ ದುಡ್ಡರೆ ಯಾಕೆ ಹಚ್ಕೊಲ್ಕೋತಿ, ಬಾಯಾಗ ಬಂಗಾರ ಯಾಕೆ ಹಾಕೋತಿ?
ಹಾಕಲ್ಲ ನಡೆಯಂಗಿಲ್ಲ.
ಜಗತ್ತದೊಳಗ ಹಣ ಇದ್ರ ಮಾತ್ರ ಇವತ್ ನಾ ಹೇಳ್ದನಲ್ಲ ಅಗಳೇ,
ಮುಂದಕ್ಕೆ ಬಾ ಆತಾರ.
ಹಣ ಇತ್ತಂದ್ರ ಸಮಾಜದೊಳಗ ಒಳ್ಳೆ ಬೆಲೆ ಅದ.
ಹೌದು, ನಾಲ್ಕು ಮಂದಿ ಬೆನ್ನ ಹತ್ಬೇಕಾದ್ರ ಮೊದಲು ರೊಕ್ಕ ನೋಡೇ ಬೆನ್ನ ಹತ್ತಾರಪ್ಪ.
ಖರೆ ಹಣ ಅದ ಅಂತೇಳಿ ಸಿಕ್ಕಂಗ್ ಮಾಡೋದನು ಅಲ್ಲ.
ಹೌದು.
ಹಣ ಬಲ್ಯಕ್ಕೆ ಬತ್ತಂದ್ರೆ ನಿನ್ನ ಗುಣ ಬದಲಿ ಆಗಬಾರ್ದು.
ಹಾ ಹಾ ಹಾ.
ನಿನ್ನ ಬಲ್ಲಿ ತಾಕತ್ತು ಗುಣನೇ ಶ್ರೇಷ್ಠ ಇತ್ತಂದ್ರೆ ಹಣ ಕಿಶದಾಗ ಬಂದಾಗ ನಿನ್ನ ಗುಣ ಯಾಕೆ ಬದಲಿ ಮಾಡ್ಕೋತಿ?
ರೊಕ್ಕ ನಿಮ್ಗೆ ಉಪಯೋಗ ಇರ್ಕ ರೊಕ್ಕ ಬಿಟ್ಟು ಹಂಗ ತಿರುಗಾಡ್ಬೇಕಾಗಿ ದೊಡ್ಡ ಗುಣ ತಗೊಂಡು
ಹಣ ಕನಿಷ್ಠದ ಗುಣ ಶ್ರೇಷ್ಠದ ಅಂದ್ರೆ ನಿನ್ನ ಬಲ್ಲಿ ಕೋಟ್ಯಾನ್ಗಟ್ಲೆ ರೊಕ್ಕ ಇದ್ರು ಹಣಕ್ಕೆ ಬೆಲೆ ಕೊಡಬೇಡ, ಗುಣಕ್ಕೆ ಬೆಲೆ ಕೊಡಬೇಕಾಗಿತ್ತು. ಹಣ ಕಿಶದಾಗ ಬರೋಣ ಗುಣ ಯಾಕೆ ಬದಲಿ ಮಾಡ್ಕೋತೀರಿ?
ಗುಣ ಬದಲಾಕದಪ್ಪ ಅದು.
ಹಣದ ಬಲಿ ಆಟ ತಾಕತ್ತದ, ಗುಣ ಬದಲಿ ಮಾಡುವಂತ ತಾಕತ್ತದ.
ಹೌದು.
ಅದಕ್ಕೆ ಜಗತ್ತದೊಳಗೆ ಹಣದಕ್ಕಿಂತ ಗುಣ, ಗುಣದಕ್ಕಿಂತ ಹಣ ಶ್ರೇಷ್ಠದ ಅಂತಕ್ಕಂಥ ಮಾತನ್ನು ಹೇಳಿ ಒಂದೇ ಒಂದು, ಯಾಕಂದ್ರೆ ನಮ್ಮ ಸರ್ ಹೇಳ್ಯಾರ, ಕೆಂಪಟ್ಟಿ ಸರ್,
ಹೇ ಕೇಶಿ, ಏನಂತ ಹೇಳ್ಯಾರಪ್ಪ ಅವರು?
ಒಳ್ಳೆ ಜನಕ್ಕೆ ತಿಳಿಯುವಂಗ ಒಂದು ಸಿದ್ಧಾಟಿಗೆ ಪ್ರಶ್ನೆ ನೀವು ಮಾಡ್ರಿ ಅವರು ಮಾಡ್ರಿ ಅಂತ ಹೇಳ್ಯಾರ.
ಹೌದು ಹೌದು.
ಅಮೋಘ ಸಿದ್ಧನ ಮಾರ್ಗದ, ಹೆಚ್ಚು ಕಡೆ ಮಾಳಿಂಗರಾಯನ ಮಾರ್ಗದ.
ಹಾ
ನಮ್ಮ ಕೇದಾರಿ ಮಾಸ್ತರ್ನು ಅಮೋಘ ಸಿದ್ಧನ ಮಾರ್ಗದವ್ರೇ ಅದಾರ.
ಹೌದು.
ಬಹುಶಃ ನನಗ ಅನ್ಸ್ಲಿಕತ್ತದ ಎಲ್ಲಿ ಆ ಕಡೆ ಜೊಗ್ತಾನೇನು ಮಾಸ್ತರ್ ಅಂತ ನನಗೂ ಅನ್ಸಾಕತ್ತದ.
ಏ ಹಂಗೇನ್ ಆಗಲ್ಲ ತಗೋರಿ,
ಕರೆ ಜೊಗ್ಗದ್ರು ಬಿಡು ಮಗ ಯಾರು ಇಲ್ಲಿ?
ನೀವು ಬಿಡ್ಲಾಕ್ ಹೋಗ್ಬೇಡ್ರಿ. ನೀವು ಇರ್ಲಿಕ್ಕ ನಾ ಅದನ್ರಲ್ಲ, ನಾ ಗಚ್ಚ ಹಿಡ್ಕೊಂಡ್ಬಿಡ್ತೇನ್ರಿ.
ನೀ ಬಿಡಂಗಿಲ್ಲಲ್ಲ, ಯಾಕಂದ್ರೆ ನಂದು ಅವ್ರದ್ದು ದೋಸ್ತಿ ಅದ, ಮತ್ ನಾ ಏನಾರ ಬಿಟ್ರೆ ನೀ ಬಿಡಕ್ ಹೋಗ್ಬೇಡ.
ನಾ ಬಿಡಂಗಿಲ್ಲಲ್ರಿ, ನೀವು ಕಾಜಿ ಬಿಡ್ರಿ ಅದ್ರ ಪ್ರತ್ಯೇಕ. ನಾ ಇರ್ಲಿಕ್ಕ ಮತ್ತೆ ಶಿವಣ್ಣ ಅದಾನ.
ಇರ್ಲಿ ಇರ್ಲಿ, ಯಾಕ ನಮ್ಮ ಕೇದಾರಿ ಮಾಸ್ತರ್ ಮತ್ತೆ ಸಿಟ್ಟು ತಿಳ್ಕೊಬೇಡ, ತಮಾಷೆ ಮಾಡ್ತದ.
ಹ್ಮ್ ಹೌದು.
ಇರ್ಲಿ, ಏನ್ ಸಿದ್ಧಾಟಿಗೆ ಒಳಗೆ ವಿಷಯ ಅಂದ್ರ ಅಮೋಘ ಸಿದ್ಧನ ಮಾರ್ಗದ ಬದ್ದಲವಾಗಿ ಒಂದು ಪ್ರಶ್ನೆ.
ಏನಪ್ಪ ಅದು? ಹೆಂಗಪ್ಪ ಪ್ರಶ್ನೆ ಅದು?
ಹೆಂಗ ಕೇಳಬೇಕು ಪ್ರಶ್ನೆ?
ಪ್ರಶ್ನೆ ಹೆಂಗದ ಅದ್ರದ್ದು ರುಚಿ?
ಮುಂದಿನ ವರ್ಷ ಬರತನ ತಲೆ ತುರಿಸ್ಕೋತಿರ್ಬೇಕು ಹಂಗ.
ಮಣಗಡೆ ಕೇಳ್ದೋ ಮಾಸ್ತರ ಹಿಂಗ ಅನ್ಬೇಕು.
ನಬಿ ಸಾಹೇಬ್ರು ಏನು ದಿಂಡವಾರ ಸಾಹೇಬ್ಗ ಮುಂದಿನ ವರ್ಷ ಬರತನ ತಲೆ ತುರಿಸ್ಕೋಬೇಕು.
ಹೌದು.
ಸಿದ್ಧಾಟಿಗೆ ವಿಷಯ ಅಂತದು.
ಹಾ ಹಾ.
ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಮರ್ತಕ್ಕೆ ಬಂದ.
ಮರ್ತಕ ಬಂದಾಗ ಏನು
ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಮರ್ತಕ್ಕೆ ಬರಬೇಕಾದ್ರೆ ಹೆಂಗ ಬಂದ?
ಹೆಂಗ ಬಂದೆಪ್ಪ?
ಬಡವಗ ಭಾಗ್ಯ, ಬಂಜಿಗೆ ತೊಟ್ಟಿಲ, ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ತಂದಿನ ಹಿಂದೆ ಮಾಡ್ಕೊಂಡು ನಂದಿನ ಮುಂದೆ ಮಾಡ್ಕೊಂಡು ಬಲಕ್ ಭೂತಾಳ ಸಿದ್ಧನ ಕರ್ಕೊಂಡು ಸರ್ವ ಸಾಹಿತ್ಯಗಳನ್ನು ತಗೊಂಡು ಬಂದ.
ಹೌದು ಹೌದು.
ಎಲ್ಲಿಗೆ ಇವ್ರು ಹೇಳಿದ್ರ ಆಗಲೇ ಮುಮ್ಮೆಟ್ಟ ಗಿಡ್ಡಕ್ಕೆ ಇಳ್ಕೊಂಡ ನಾವು ಒಮ್ಮೆ ಅಲ್ಲೇ ಇಳಿದಿಲ್ಲವ.
ಹಾ, ಅಲ್ಲಿ ಹೆಂಗ ಇಳಿತಾನ ಗಸಕನ?
ತೆಗೆದು ಹೋದ್ರೆ ಇತಿಹಾಸ ಹೆಂಗದನದು.
ಹೌದು
ಒಮ್ಮೆ ನೇರವಾಗಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದಿಲ್ಲವ. ನಿಮ್ಮ ಉತ್ತಾರಿನೇ ನಿಮಗೆ ಗೊತ್ತಿಲ್ಲ ಅಂದ್ರೆ ಏನು ಹಾಡ್ತೀರಿಪ್ಪ ನೀವು?
ಹೌದು ಹೌದು ಹೌದು.
ಆ ಎಲ್ಲಿ ಬಂದನ ಮೊದಲ?
ಎಲ್ಲಿ ಬಂದೆಪ್ಪ?
ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಪಾಂಡವರ ವಾರದ ಒಡೆಯ ಅನಿಸ್ಕೊಂಡನ.
ಹೌದು
ಎಲ್ಲ ಮುಗಿಸ್ಕೊಂಡು ಈ ಭಾಗಕ್ಕೆ ಬಂದನವ.
ಹೌದು, ಇಟ್ಟಂಗಿ ಹಾಳಕ್ಕ.
ಇರ್ಲಿ, ಏನು ವಿಷಯ ಕೇಳೋದಂದ್ರ ಇಷ್ಟೆಲ್ಲ ಸರ್ವ ಸಾಹಿತ್ಯ ತಗೊಂಡು ಬಂದ.
ಏನಪ್ಪ? ಹೌದು ಹೌದು
ತಗೊಂಡು ಬಂದ ನಂತರ ಏನು ಮಾಡ್ಯಾನಪ್ಪ ಅಂದ್ರ ಮುಮ್ಮೆಟ್ಟು ಗುಡ್ಡದ ಮೇಲೆ ಹಗಲು 12 ವರ್ಷ, ಈರುಳು 12 ವರ್ಷ, 24 ವರ್ಷ ತಪಸ್ಸು ಮಾಡ್ಯಾನ ಅಮೋಘ ಸಿದ್ಧ.
ಹೌದು ಹೌದು.
ಈ ತಪಸ್ಸೆ ಮಾಡಿ ಮುಂದೇನೋ ಮಾಡ್ತದೆ, 24 ವರ್ಷ ಆದ ಮೂಲಕ ತಪ ಇಳಿದ.
ಹಾ, ತಪ್ಪ ಬಿಟ್ಟಾಗ.
ಈಗ ಯಾರೇ ಅನುಷ್ಠಾನ ಕೂತ್ರಪ್ಪ ಅಂದ್ರೆ, ತಪಸ್ಸೆ ಕೂತ್ರ ಅಂದ್ರೆ ಇಂತಿಷ್ಟು ದಿನ ಆತು ಕುಂದಿರ್ತಾರ. ಅದು ಆದ ಮೂಲಕ ಏನ್ ಮಾಡ್ತಾರಪ್ಪ ಅಂದ್ರೆ ತೆಳಗೆ ಇಳಿಬೇಕಾಗ್ತದೆ.
ಹೌದು ಹೌದು
ಈಗ ನಾವು ಹಾಡ್ಕಿ ಹಾಡಕತ್ತೀವಿ, ಇಲ್ಲಿ ಸ್ಟೇಜ್ ಹಾಕ್ಯಾರ, ಮ್ಯಾಲ ಛತ್ತದ.
ಹೌದು ಹೌದು, ಮ್ಯಾಗ ಪತ್ರ ಅದ.
ಈ ಕಾರ್ಯಕ್ರಮ ಮುಗೀತು ಅಂದ್ರ ಈ ಸ್ಟೇಜ್ ಏನ್ ಮಾಡ್ತಾರ, ಬಿಚ್ಚ ತೆಗಿತಾರ.
ಹಾ, ಹೌದೌದು, ಬಿಚ್ಚು ತೆಗಿತಾರಪ್ಪ.
ಅಮೋಘ ಸಿದ್ಧ 12 ವರ್ಷ ತಪಸ್ಸು ಮಾಡ್ಬೇಕಾದ್ರೆ 24 ವರ್ಷ, ಹಗಲು 12 ಇರುಳು 12.
ಹೌದು
ಕಲ್ಲಿನ ಗದ್ದಿಗೆ ಮಾಡ್ಯಾನ, ಮುಳ್ಳಿನ ಹಾಸಿಗೆ ಮಾಡ್ಯಾನ,
ಹೌದು, ಅಂತರ್ಲೆ ಕಂಬಳಿ ಢೇರೆ ಹೊಡೆದಾನ.
ಅಂತರ್ಲೆ ಕಂಬಳಿ ಡೇರೆ ಹೊಡೆದಾನ.
ಹೌದು
24 ವರ್ಷ ಹಗಲು ರಾತ್ರಿ ಕೂಡೆ, ಮತ್ತ 12 12 24 ಬೇರೆ ತಿಳ್ಕೊಬೇಡ್ರಿ.
ಹೌದು
ತಪ ಮುಗಿದ ನಂತರ ಕಲ್ಲಿನ ಗದ್ದಿಗೆ ಯಾರು ತೆಗದಾರ, ಮುಳ್ಳಿನ ಹಾಸಿಗೆ ಯಾರು ತೆಗದಾರ, ಅಂತಿರ್ಲೆ ಡೇರೆ ಇತ್ತು ಕಂಬಳಿ ಯಾರು ಮಡ್ಚಾರ ಅಂತಕ್ಕಂಥದ್ದು ನಮ್ಮ ಸರಿಜೋಡಿ ಕಲಾವಂತರಿಗೆ ಪ್ರಶ್ನೆ ಅದ.
ಹೌದು ಹೌದು, ಯಾರು ಮಡಿಚಾರ? ಹೌದಾ? ಹೌದ್ ಹೌದ್.
ಮತ್ತೆ ಇದಕ್ಕೆ ಏನಾರೇ ವ್ಯಂಗ್ಯ ಉತ್ತರ, ಅಲ್ಯಾರ ಬರ್ತಾರ ಇಲ್ಯಾರ ಬರ್ತಾರ ಅಂದ್ರೆ ನೀ ಅಲ್ಲ, ನಿಮ್ಮ ಮುತ್ತೆ ಬಂದ್ರು ಬಿಡವಲ್ಲ.
ಹಾ, ನೀವು ಬಿಡ್ಲಿಕ್ಕೆ ನಾನು ಬಿಡಂಗಿಲ್ರಿ ಇದನ್ನ.
ಯಾಕ ಸಿದ್ಧಾಟಿಗೆ ವಿಷಯ ನಿನಗೆ ಭಗವಂತ ಎಟ್ಟು ಬುದ್ಧಿ ಕೊಟ್ಟ ನಟ್ಟು ಹೇಳು ಕಾರ್ಯ ಮಾಡ್ರಿ.
ಹೌದ್ ಹೌದ್.
ಪ್ರಶ್ನೆ ಅಲ್ಲಗಳದ್ರಿ ಅಂದ್ರೆ ನೀ ಅಲ್ಲ, ನಿಮ್ಮ ಮನೆಯ ದೇವ್ರು ಬಂದ್ರು ಬಿಡವಲ್ಲ.
ಹಾ,
ನಿನಗೆ ಬರಲಾಗ್ಯದ ಅಂತೇಳಿ ಇವತ್ತಿನ ದಿವಸ ಸಂಸುದ್ದಿ ಒಳಗೆ ಕೈ ಎತ್ತಿ ಹೇಳದೆ ಅಂದ್ರೆ ಇವತ್ತಿನ ದಿವಸ ಹೇಳೇ ನಾ ಹೋಗ್ತೀನಿ.
ಹೌದ್ ಹೌದ್ ಹೌದು
ಅಮೋಘ ಸಿದ್ಧ ಕಲ್ಲಿನ ಗದ್ದಿಗಿ ಯಾರು ತೆಗದಾರ, ಮುಳ್ಳಿನ ಹಾಸಿಗೆ ಯಾರು ತೆಗದಾರ, ಅಂತರ್ಲೆ ಹೊಡೆದಿರ್ತಕ್ಕಂಥ ಡೇರೆ ಅಂದ್ರೆ ಕಂಬಳಿ ಡೇರೆ ಯಾರು ಮಡ್ಚಾರ ಅಂತಕ್ಕಂಥ ಪ್ರಶ್ನೆ ಅದ.
ಹೌದು.
ಭಗವಂತ ನಿನಗೆ ಎಷ್ಟು ಬುದ್ಧಿ ಕೊಟ್ಟನಟ್ ಹೇಳಿ ನನ್ನ ಮಠ ಮನಿ ಒಳಗ ಸಿದ್ಧಾಟಿಗೆ ಒಳಗ ನೀ ಏನು ಕೇಳ್ತಿ ಕೇಳು.
ಹಾ, ಹೌದು, ನಮಗೆ ಎಷ್ಟು ತಿಳಿತದ ಅಟ್ಟು ನಾವು ಹೇಳಿ ಹೇಳ್ತೀವಿ ಅನ್ನೋ ಮಾತು ಹೇಳಿ.
ಹಾ, ಭಗವಂತ ನನಗೆಷ್ಟು ಬುದ್ಧಿ ಕೊಟ್ಟನಟ್ ಹೇಳಿ ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಒಂದು ಒಳ್ಳೆಯ ಸುಂದರವಾದಂಥ ಪದ್ಯ ಹಾಡಿ ಬಾಳಿ ಸಾಹೇಬ್ರ ಮೇಳಿ ಕೊಡೋನು.
ಹೌದ್ ಹೌದು. ಹಾಡ್ಕೇಸಿ ಓಕೆ.
Hello, hello, hello.